ಬಂಧುಗಳೇ, ಇವತ್ತು ಜೋಯಿಡಾ ತಾಲೂಕಿನ ಕರ್ನಾಟಕ ಪ್ರಾಂತ ರೈತ ಸಂಘದ ಆರನೇ ಸಮ್ಮೇಳನ ಜೋಯಿಡಾ ತಾಲೂಕಿನ ಖಾನಗಾಂವ್ ಎಂಬ ಈ ಊರಿನಲ್ಲಿ ಇವತ್ತು ಉದ್ಘಾಟನೆಗೊಳ್ಳಿದೆ. ಸ ಈ ಸಮ್ಮೇಳನದ ಮುಖ್ಯ ಉದ್ದೇಶ ನಮ್ಮ ಜೋಯಿಡಾ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳು ಅಭಿವೃದ್ಧಿ ಆಗಬೇಕು, ಪ್ರತಿಯೊಂದು ಹಳ್ಳಿಗಳ ರೋಡ್ಗಳು, ರಸ್ತೆಗಳು ಅಭಿವೃದ್ಧಿ ಆಗಬೇಕು. ಅದೇ ರೀತಿಯಾಗಿ ಹುಲಿ ಯೋಜನೆಯಿಂದ ನಮ್ಮ ಜನರಿಗೆ ಆಗುವಂತಹ ತೊಂದರೆಗಳನ್ನು ನಮ್ಮ ಸರ್ಕಾರದವರು ಮುತಿ ಮುತುವರ್ಜಿ ವಹಿಸಿ ಸರಿಪಡಿಸಬೇಕು ಹಾಗೂ ಕುಣಬಿ ಜನಾಂಗವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ ಸೇರಿಸ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ಅನೇಕ ವರ್ಷದ ಹೋರಾಟ ಅದು ಫಲಕಾರಿ ಆಗಬೇಕು ಅಂತ ಹೇಳಿ ನಾವು ಈ ಸಮ್ಮೇಳನದಲ್ಲಿ ಮುಖ್ಯವಾಗಿ ಕೆಲವೊಂದು ಉದ್ದೇಶಗಳನ್ನು ತೆಗೆದುಕೊಂಡ ತೆಗೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಹೋರಾಟದಲ್ಲಿ ಈ ಒಂದು ಇವತ್ತಿನ ನಿರ್ಣಯ ನವೆಂಬರ್ ಹತ್ತನೇ ತಾರೀಕಿಗೆ ನಾವು ಪಾದಯಾತ್ರೆ ಮುಖಾಂತರ ಹೋಗಿ ಜೋಯಿಡಾ ತಹಸೀಲ್ದಾರ್ ಕಚೇರಿಯಲ್ಲಿ ನಿರಂತರ ನಮ್ಮ ಈ ಬೇಡಿಕೆಗಳು ಈಡೇರುವವರೆಗೆ ಹೋರಾಟ ಮಾಡಬೇಕಂತೇಳಿ ಇವತ್ತು ನಿರ್ಣಯಿಸಲಾಗಿದೆ. ಅದನ್ನು ಆ ಹೋರಾಟದಲ್ಲಿ ಪ್ರತಿಯೊಂದು ಮನೆಗೆ ಒಬ್ಬೊಬ್ಬರು ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಹಾಗೂ ಎಲ್ಲ ವಸ್ತುಗಳನ್ನು, ರೇಷನ್ ಅಕ್ಕಿ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ನಾವಲ್ಲಿ ನಿರಂತರವಾಗಿ ಅಡಿಗೆ ಮಾಡಿ ಊಟ ಮಾಡ್ ಮಾಡುವಂತಹ ಒಂದು ನಿರ್ಣಯವನ್ನು ಇವತ್ತು ಮುಖ್ಯವಾಗಿ ತೆಗೆದುಕೊಂಡಿದ್ದೇವೆ. ಇದು ರಸ್ತೆ ಅಭಿವೃದ್ಧಿಗಾಗಿ ಮುಖ್ಯವಾಗಿದೆ. ಇಲ್ಲಿ ಹೋಗು ಹೋಗು ಬರಲು ವಿದ್ಯಾರ್ಥಿಗಳಿಗೆ ಯಾವುದೇ ರಸ್ತೆ ಅನುಕೂಲ ಇಲ್ಲ, ಇಲ್ಲಿ ಟವರ್ಗಳ ವ್ಯವಸ್ಥೆ ಇಲ್ಲ. ಈಗಿನ ಅದೇ ರೀತಿಯಾಗಿ ಈ ಹುಲಿ ಯೋಜನೆಯಿಂದ ಪ್ರಾಣಿ ಹಾನಿಯಾಗುವಂತಹ ಪ್ರಾಣಿಗಳು ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿ ಮಾಡುವ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು ಅಂತ ಹೇಳಿ ಇವೆಲ್ಲ ನಿರ್ಣಯಗಳು ನಾವು ಈ ಕರ್ನಾಟಕ ಪ್ರಾಂತದ ರೈತ ಸಂಘದ ನೇತೃತ್ವದಲ್ಲಿ ವಹಿಸ್ಕೊಳ್ಬೇಕಂತ ಹೇಳಿ ನಾವು ನಿರ್ಣಯ ಮಾಡಿದ್ದೇವೆ.